ಸ್ವಾಮಿಯವರೇ, ಸುಬ್ಬಣ್ಣ ಅವರೇ ಹಾಗೂ ನನ್ನ ಬಂಧು ಮತ್ತು ಮಿತ್ರರಿಗೆ ನನ್ನ ಅನಂತ ಅನಂತ ವಂದನೆಗಳು. ನನಗೊತ್ತು ನೀವೆಲ್ಲರೂ ಕಾತುರದಿಂದ ಡೆಲ್ಲಿ ಲೆವೆಲ್ನಲ್ಲಿ ಏನು ಕೆಲಸ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ನೀವು ವೇಟ್ ಮಾಡ್ತಾ ಇದ್ದೀರಾ. ಎಲ್ಲರಿಗಿಂತ ಮೊದಲು ಯಾಕಂತ ಮಾಡಿದ್ದೀನಿ ಅಂದರೆ, ಇವು ಸುಮ್ಮನೆ ಯೂಟ್ಯೂಬರು ಆರ್ ಟಿ ಐ ಇನ್ಫಾರ್ಮೇಷನ್ಗಳು ಬಂದಿರೋದು ನಂಬಬೇಡಿ, ನಂಬಬೇಡಿ, ನಂಬಬೇಡಿ. ಈ ಯೂಟ್ಯೂಬರ್ ಬರೀತಾನೆ, ಇವ್ರು ಯಾರನ್ನೂ ಮೀಟೇ ಮಾಡಿಲ್ಲ, ಮನ್ಸುಖ್ ಮಾಂಡವ್ಯಾರನ್ನ ಮೀಟೇ ಮಾಡಿಲ್ಲ. ಅರೆ, ನಾವೇ ಹೋಗಿ ಅವ್ರ ಜೊತೆಗೆ ಮಾತಾಡಿ ಬಂದರು. ನಿಮಗೆ ಫೋಟೋಗಳು ಕೂಡ ಹಾಕಿದ್ದೀನಿ. ಆಮೇಲೆ ಈ ಎಪ್ಪತ್ತೈದು ವರ್ಷದಲ್ಲಿ ಇಷ್ಟು ರೋಗಗಳನ್ನು ಇಟ್ಕೊಂಡು ಡೆಲ್ಲಿನಲ್ಲಿ ಹೋಗಿ ವಾರಗಟ್ಟಲೆ ಇರೋಕ್ಕೆ ನನಗೆ ಹುಚ್ಚು ಹಿಡಿದಿದೆಯಾ? ನನ್ನ ಮನಸ್ಸಿನಲ್ಲಿ ಇರೋದು ಎಪ್ಪತ್ತೆಂಟು ಲಕ್ಷ ಪೆನ್ಷನ್ದಾರರು, ಅವರಿಗೆ ನಾನು ಪೆನ್ಷನ್ ಕೊಡಿಸಿ ತೀರ್ತೀನಿ. ಸಂಘಟನೆಯಲ್ಲೂ ಕೆಲವು ಜನರಿದ್ದಾರೆ, ಏನೋ ಬೇರೆ ಬೇರೆ ಸಂಘಟನೆಗಳು ಕೆಲಸನೇ ಮಾಡಲ್ಲ. ನನ್ನ ಮಕ್ಕಳು ಬರೀ ಬೈಯೋದು, ಅಯ್ಯ ಅವರು ಮೋದಿನ ಮೀಟ್ ಮಾಡೇ ಇಲ್ಲ, ಅವರು ಡೆಲ್ಲಿಗೆ ಹೋಗೇ ಇಲ್ಲ. ಮಾರಾಯರೇ, ನೀವು ಕೆಲಸ ಮಾಡದೆ ಹೋದರೆ ಮಾಡೋರ್ಗಾದರೂ ಬಿಡ್ರಿ. ನಾನು ಕಳಕಳಿಯ ವಿನಂತಿ ಅವ್ರಿಗೆ ಕೇಳ್ಕೊತೀನಿ ಅಂದರೆ, ಮನೆ ಕೊಡ್ರಿ ನೀವು ಆರಾಮ್, ನಿಮಗೆ ಬೇಡ ಅಂತ ನಾನು ಹೇಳಲ್ಲ. ಬಟ್ ಮಾಡೋರಿಗೆ ಅಡ್ಡ ಕಾಲು ಹಾಕಬೇಡ್ರಿ. ಇಷ್ಟು ಕಷ್ಟಗಳನ್ನು ಇಟ್ಕೊಂಡು ನಾವೆಲ್ಲರೂ ಇಷ್ಟು ಕೆಲಸ ಮಾಡುವಾಗ ಇಷ್ಟು ಹೇಳಿದರೆ ನಮಗೂ ಕೆಲವು ಟೈಮು ಕಷ್ಟ ಅನ್ನಿಸ್ತದೆ. ಆದರೆ ಈ ಎಪ್ಪತ್ತೆಂಟು ಲಕ್ಷ ಜನ ನಮ್ಮ ತಲೆಗೆ ಯಾವಾಗ ಬರುತ್ತೋ ಅದೆಲ್ಲ ಮರ್ತು ಬಿಡ್ತೀವಿ. ಹೋಗ್ರೇ ಹೋಗು, ನನಗೆ ಬೇಕಾಗೋದು ಈ ಎಪ್ಪತ್ತೆಂಟು ಲಕ್ಷ ಜನ. ಈಗ ಮುಖ್ಯವಾದ ವಿಷಯ, ನಾವು ಹದಿನೆಂಟನೇ ತಾರೀಕು ಹೇಮಾ ಮಾಲಿನಿಯವರು ನಮ್ಮನ್ನು ಕರೆದ್ರು. ಅವರಲ್ಲಿ ಹೋಗಿ ಮೀಟ್ ಮಾಡಿದಾಗ, ಯಾಕಂದರೆ ಹೇಮಾ ಮಾಲಿನಿಯವರು ನಮ್ಮ ಎಲ್ಲ ಅಪಾಯಿಂಟ್ಮೆಂಟು, ನಮ್ಮ ಮುಂದಿನ ಕೆಲಸಗಳನ್ನು ತುಂಬ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ಮೀಟಿಂಗ್ ಆದಮೇಲೆ ಅವ್ರು ನಮಗೆ, ನೀವು ಹೋಗಿ ನಿಮಗೆ ನಾನು ನಿರ್ಮಲಾ ಸೀತಾರಾಮನ್ನು ಆಮೇಲೆ ಮನ್ಸುಖ್ ಮಾಂಡವ್ಯ ಅವ್ರ ಜೊತೆಗೆ ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ.
ನಾವು ಹೇಳಿದ್ವಿ, ಮೇಡಮ್ ಹೆಂಗಾದರೂ ಮಾಡಿ ಪ್ರೈಮ್ ಮಿನಿಸ್ಟರ್ ಅವ್ರ ಜೊತೆಗೂ ಒಂದು ಮೀಟಿಂಗ್ ಮಾಡಿಸಿ. ಅವಳು ಹೇಳಿದ್ಲು, ನಾನು ಗ್ಯಾರಂಟಿ ಕೊಡಲ್ಲ, ಆದರೆ ನನ್ನ ಕಡೆಯಿಂದ ನಾನು ಪ್ರಯತ್ನ ಮಾಡ್ತೀನಿ ಹೇಳಿದರು. ನಾವು ಹದಿನೆಂಟನೇ ತಾರೀಕು ಅವ್ರನ್ನ ಮೀಟ್ ಮಾಡಿದ ಮೇಲೆ ನಮ್ಮ ಪ್ರಯಾಣವನ್ನು ಮಥುರಾದಿಂದ ಡೆಲ್ಲಿಗೆ ಬಂದು ಒಂದು ಯಾವುದೋ ಒಂದು ಹಾಲು, ನನಗೆ ಕೆಳಗಡೆ ಮಲ್ಕೊಂಬೋದಾಗಲ್ಲ ಆಪ್ರೇಷನ್ ಆದಮೇಲೆ, ಆದರೂ ಕೂಡ ನನ್ನ ಸಂಗಾತಿಗಳು ಏನೋ ಒಂದು ಮಣೆ ಗಿಣೆ ಹಾಕಿ ಅದ್ರ ಮೇಲೆ ಮಲಗಿಸಿದ್ರು. ಯಾಕಂದರೆ ನಮಗೆಲ್ಲ ಕೆಳಗಡೆ ಕೂತ್ರೆ ಮೇಲೆ ಏಳಲಿಕ್ಕಾಗಲ್ಲ, ನಿಮಗೆಲ್ಲರಿಗೂ ಅನುಭವ ಇದ್ದಿದ್ದೇ ಅದ. ಆದರೂ ಮಾಡಿಕೊಟ್ರು. ಒಂದು ವಾರ ಆ ರೋಟಿ ಸಬ್ಜಿ ತಿಂದು ತಿಂದು ರಗಡಾಗೋಗ್ಬಿಟ್ಟಿತ್ತು ನನಗೆ, ನಿಜವಾಗ್ಲೂ ಹೇಳ್ತೀನಿ. ಆದರೂ ಏನೋ ನಮ್ಮ ಜನರ ಸಲುವಾಗಿ ನಾನು ಎಷ್ಟೋ ಬಿಟ್ಟು ನಾವು ಎಷ್ಟೋ ಜನರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಹೋದ್ವಿ. ಕೊನೆಗೆ ನಮಗೆ ಆರು ಗಂಟೆಗೆ Sport Authority of India S A I, ಯಾಕಂದರೆ ಮನ್ಸುಖ್ ಮಾಂಡವೀಯರು ಅದಕ್ಕೂ ಮಿನಿಸ್ಟ್ರ್ ಇದ್ದಾರೆ, ನಮಗೆ ಅಲ್ಲಿ ಬರೋಕ್ಕೆ ಆರು ಗಂಟೆಗೆ ಹೇಳಿದರು. ನಾವು ಹೋದ್ವಿ ಅಲ್ಲಿ. ಅದು ಐವತ್ತು ಕಿಲೋಮೀಟ್ರ್ ಊರು ಹೊರಗಡೆ ಅದು Sport Authority of India office. ಅಲ್ಲಿ ಹೋಗಿ ಕೂತ ಮೇಲೆ ನಮಗೂ ಕರೆಕ್ಟಾಗಿ ಆರೂವರೆ ಗಂಟೆಗೆ ನಮ್ಮನ್ನು ಒಳಗಡೆ ಕರೆದ್ರು. ಆರೂವರೆ ಗಂಟೆಯಿಂದ ಏಳು ಹದಿನೈದರವರೆಗೂ ನಮ್ಮ ಜೊತೆಗೆ ಮಾತಾಯಿತು. ನಾನು ಕೇಳಿದ್ದು ಒಂದೇ, ಸರ್ ನೀವು ಮಾಡ್ತೀನಿ ಆಗತ್ತೆ, ನನಗೆ ಬೇಕಾಗಿಲ್ಲ, ಎಷ್ಟು ಮಾಡ್ತೀರಾ, ಯಾವಾಗ ಮಾಡ್ತೀರಾ, ಇಷ್ಟೇ ಹೇಳ್ರಿ, ನಮಗೇನೂ ಬೇಕಾಗಿಲ್ಲ ಅಂತ ಡೈರೆಕ್ಟ್ ನಾನು ಹೇಳಿದರೆ ಹೆಂಗೆ ನೋಡಿರೋ ನನಗೆ, ಸರ್ ನಮ್ಮ ತ್ರಾಸ ನಿಮಗೇನು ಗೊತ್ತು ಸರ್, ಎರಡೆರಡು ನೂರು ಜನ ತಿಂಗಳ ಹೋಗ್ತಾ ಇದ್ದಾರೆ, ಇಪ್ಪತ್ತು ಲಕ್ಷ ಜನ ವಿಧವೆಯರಾಗಿದ್ದಾರೆ, ಗೊತ್ತು ಸರ್ ನನಗೆ ಗೊತ್ತು, ಆದರೆ ನೀವು ಹೇಳಿ ನಿಮ್ಮ ಪ್ರಸ್ತಾವನೆ ಒಂದು ರೂಪಾಯಿ ಕೊಡ್ತೀನಿ ಅಂತ ಹೇಳ್ರಿ, ಯಾವಾಗ ಕೊಡ್ತೀನಿ ಅಂತ ಹೇಳ್ರಿ, ಸಾಕು, ನಮಗೆ ಆಸೆ ಕೊಟ್ಟು ಹಾಗೆ ಕೂರಿಸಬ್ಯಾಡ್ರಿ ಹೇಳಿದಾಗ ಫಾರ್ಟಿ ಮಿನಿಟ್ಸಿಗೆ ಆ ಯಪ್ಪ ಬಾಯಿ ತೆಗೆದ. ಅವನೇನು ಹೇಳ್ದಂದರೆ, ದೊಡ್ಡ ಮನುಷ್ಯ, ನೋಡಿ ಸರ್, ನಿಮ್ಮ ಮೂರು ತಿಂಗಳಿಂದನೇ ನಾವೊಂದು ಫಿಗರ್ ಹೇಳಿದ್ದೆ, ನನ್ನ ಪ್ರಯತ್ನ ಏನಂದರೆ ಅದಕ್ಕಿಂತ ಜಾಸ್ತಿ ಕೊಡಿಸೋ ಪ್ರಯತ್ನ.
ಇನ್ನೊಂದು ಹೇಳ್ಬೇಕಂತ ಮಾಡೀನಿ, ಇ ಪಿ ಎಫ್ ಓದೋರು ನಮ್ಮ ಫೈಲು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಇ ಪಿ ಎಫ್ ಓದೋರ ಹತ್ರ ಮಿನಿಮಮ್ ಪೆನ್ಷನ್ ಕೆಲಸ ಏನಿಲ್ಲ, ಹೈಯರ್ ಪೆನ್ಷನ್ ಇದೆ, ಅದನ್ನ ಆಮೇಲೆ ಮಾತಾಡ್ತೀನಿ ನಾನು. ಇವರು ತಮ್ಮಲ್ಲಿರ್ತಕ್ಕಂಥ ಬಜೆಟು ಏನಿದೆ, ನಾವು ಎಷ್ಟು ಕೊಡ್ಬೋದು ಅಂತ ಪ್ರಸ್ತಾವನೆ ಲೇಬರ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಕಳಿಸ್ಬಿಟ್ಟಾರ. ಅವ್ರು ಎಷ್ಟು ಕಳ್ಸ್ಯಾರಂದ್ರೆ
ಮೂರು ಸಾವಿರ ಮೂರು ಸಾವಿರ
ಮೂರು ಸಾವಿರ ಪ್ರಸ್ತಾವನೆ ಕಳ್ಸ್ಯಾರ. ನಾವೇನು ಹೇಳಿದ್ವಿ, ನೋಡಿ ಸರ್, ಏನೂ ಕೊಡ್ದೇ ಮೂರು ಸಾವಿರ ಪೆನ್ಷನ್ ಎಲ್ಲರಿಗೂ ಕೊಡ್ತಾಯಿದ್ದೀರ, ನಾವಿಷ್ಟು ನಾಲ್ಕುನೂರ ಐವತ್ತು, ಐದುನೂರ ನಲ್ವತ್ತು, ಒಂದು ಸಾವಿರದ ಎರಡುನೂರ ಐವತ್ತು ಕೊಟ್ಟ ಮೇಲೆ ಮೂರು ಸಾವಿರ ಕೊಡ್ತಿದ್ದೆ, ಇದು ನ್ಯಾಯನಾ? ಮೂರು ಸಾವಿರದಲ್ಲಿ ಗಂಡ ಹೆಂಡತಿಗೆ ಜೀವನ ಮಾಡೋಕ್ಕಾಗತ್ತಾ? ಅದಕ್ಕೆ ಅವ್ರು ಏನು ಹೇಳಿದರು, ನಮ್ಮ ಇ ಪಿ ಎಫ್ ಒ ಫಂಡಿನಲ್ಲಿ ಆಗಿದ್ದು ನಾವು ಪ್ರಸ್ತಾವನೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ನಿರ್ಮಲಾ ಸೀತಾರಾಮನ್ಗೆ ಗೌರ್ಮೆಂಟಿಂದ ಸಪೋರ್ಟ್ ತೊಗೊಂಡು ಟೋಟಲಿ ಒಳ್ಳೆ ಪೆನ್ಷನ್ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮ ಕೆಲಸ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನಿರ್ಮಲಾ ಸೀತಾರಾಮನ್ ಜೊತೆಗೆ ಮಾತಾಡಿ. ನಾವೊಂದು ನೀವೇ ಪ್ರೆಷರ್ ಹಾಕದೆ ಹೋದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾರೆ? ಆ ಯಪ್ಪ ಹೇಳಿದರು, ಸರ್ ನೀವೊಂದು ಕೆಲಸ ಮಾಡಿ, ನನಗೊಂದು ಲೆಟ್ರ್ ಕೊಡಿ, ನೀವು ಮೂರು ಸಾವಿರ ನಾ ಹೇಳಿನಂತ ಹೇಳಬೇಡ್ರಿ, ನಮಗೆ ಮೂರು ಸಾವಿರ ಕೊಡ್ತಾಯಿದ್ದೀರಿ ಅಂತ ಗೊತ್ತಾಗಿದೆ, ಇದು ಎದಕ್ಕೂ ಆಗಲ್ಲ, ಸರ್ಕಾರವು ಕೂಡ ಇದಕ್ಕೆ ಸೇರಿಸಿ ನಮಗೆ ಬೇಕಾಗಂಥ ಏಳುವರೆ ಸಾವಿರ ಪ್ಲಸ್ ಡಿ ಎ ಕೊಡಬೇಕು. ಬಟ್ ಆ ಯಪ್ಪ ಹೇಳಿದ್ದು ಡಿ ಎ ಬಗ್ಗೆ ನಾನು ಭರವಸೆ ಕೊಡಲ್ಲ. ಈಗ ನಮ್ಮ ಫೈಟ್ ಏನು? ಏನೂ ಇದ್ದರೂ ಕೂಡ ಏಳುವರೆ ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು. ನೀವು ಯಾವ ರೀತಿಯಿಂದ ಕೊಡ್ತೀರಾ? ಎರಡನೇ ಪ್ರಶ್ನೆ. ಅವ್ರೇನು ಹೇಳಿದರು, ನಾವು ಕೊಡೋದು ಪ್ರೋರೇಟ ಬೇಸಸ್. ಪ್ರೋರೇಟ ಬೇಸಸ್ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಸಾವಿರ ರೂಪಾಯಿ ಪೆನ್ಷನ್ ಬರ್ತಾಯಿದೆ ತಿಳ್ಕೊರಿ, ಅವರಿಗೆ ನಾನು ಮೂರು ಸಾವಿರ ರೂಪಾಯಿ ಮಾಡ್ತೀನಿ.
ಬನ್ನಿ,
ಈಗ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ, ಅವ್ರಿಗೆ ನಾಲ್ಕು ಸಾವಿರ ರೂಪಾಯಿ ಮಾಡ್ತೀನಿ. ನಾಲ್ಕು ಸಾವಿರ ರೂಪಾಯಿ ಬರ್ತಾಯಿದೆ, ಆರು ಸಾವಿರ ರೂಪಾಯಿ ಮಾಡ್ತೀನಿ. ಐದು ಸಾವಿರ ರೂಪಾಯಿ ಬರ್ತಾಯಿದೆ, ಏಳು ಸಾವಿರ ರೂಪಾಯಿ. ಹಂಗೆ ಮಾಡಬೇಡ್ರಿ ಸರ್, ಪ್ರೋರೇಟ ಬೇಸಿಸೇ ಮಾಡಿ, ಮೂರು ಸಾವಿರ ರೂಪಾಯಿ ಮಾಡಬೇಡ್ರಿ ಅಂದಾಗ ನೀವು ಲೆಟ್ರ್ ಬರ್ಕೊಡಿ, ನಾನು ನಿರ್ಮಲಾ ಸೀತಾರಾಮನ್ ಮೇಲೆ ಪ್ರೆಷರ್ ತರ್ತೀನಿ, ನಿಮಗೆ ಜಾಸ್ತಿ ಮಾಡಿಕೊಡೋಕ್ಕೆ ನನ್ನ ಕಡೆಯಿಂದ ಸರ್ವ ಪ್ರಯತ್ನ ಸರ್ವ ಪ್ರಯತ್ನ. ನೀವು ಇವತ್ತೇ ಹ್ಞೂ ಅನ್ರಿ, ನಾಳೆ ನಾ ಡಿಕ್ಲೇರ್ ಮಾಡ್ತೀನಿ ಅಂದರು. ನಾನು ಅಂದೆ, ಹಂಗೆ ಮಾಡಬೇಡ್ರಿ ಸರ್, ಅನ್ಯಾಯ ಮಾಡಬೇಡ್ರಿ ನಮ್ಮ ಜನರು. ಯಾಕಂದರೆ ನೀವೇ ಮೊದಲನೇ ಲೇಬರ್ ಮಿನಿಸ್ಟ್ರು, ಇಷ್ಟು ಮನಸ್ಸುಗೊಟ್ಟು ಇಲ್ಲಿವರೆಗೂ ಇದನ್ನು ತಂದಿದ್ದೀರ. ಅದನ್ನು ಪೂರ್ಣ ಮಾಡಿ ಹೋದ್ರೆ ಆ ಎಪ್ಪತ್ತೆಂಟು ಲಕ್ಷ ಜನ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಅವ್ರು ಹೇಳಿದರು, ಸರ್ ನನಗೆ ಗೊತ್ತಿದೆ, ಆದಷ್ಟು ನಾನು ಒಳ್ಳೆಯದನ್ನೇ ಮಾಡ್ತೀನಿ. ಅವ್ರು ಮಾತಾಡೋ ವಿಧಗಳನ್ನು ನೋಡಿದರೆ ಅವ್ರ ಮನಸ್ಸಿನಲ್ಲೂ ಮೂರು ಸಾವಿರ ಕೊಡೋದು ಇಲ್ಲ. ಅದಕ್ಕೆ ನಾನು ಡಿಕ್ಲೇರ್ ಮಾಡ್ತೀನಿ ತಿಳ್ಕೊಬೇಡ್ರಿ. ಅವ್ರ ತಲೆಯಲ್ಲಿ ಮೋಸ್ಟ್ ಪ್ರಾಬ್ಲಿ ಐದರಿಂದ ಏಳುವರೆ ಇರಬಹುದು ಇರಬಹುದು. ಯಾಕಂದರೆ B M S B J ಪಿಯ ಸಂಘಟನೆ, ಬಿ ಎಮ್ ಎಸ್ ಕೂಡ ಡಿಮ್ಯಾಂಡ್ ಮಾಡಿರೋದು ಐದು ಸಾವಿರ. ನಾವು ಆಲೋಚನೆ ಮಾಡೋಕ್ಕಾಗುತ್ತದೆ, ಯಾಕಂದರೆ ಅವ್ರು ಬಿ ಎಮ್ ಎಸ್ನು ಸಂತೋಷ ಪಡಿಸ್ಬೇಕಾಗತ್ತೆ. ನನ್ನ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ನನ್ನ ಮಕ್ಕಳು ಐದಾದರೂ ಕೊಡಲಿಲ್ಲ, ಐದು ಸಾವಿರ ಪ್ರೋರೇಟ ಬೇಸಿಸ್ ಕೊಟ್ಟರು ಕೂಡ ನಮ್ಗೆ ಅವಾಗ ಏನಾಗುತ್ತೆ, ಮೂರಿದ್ದವ್ರಿಗೆ ಐದಾಗತ್ತೆ, ಒಂದಿದ್ದವ್ರಿಗೆ ಐದಾಗತ್ತೆ, ಎರಡಿದ್ದವ್ರಿಗೆ ಏಳಾಗತ್ತೆ, ನಾಲ್ಕಿದ್ದವ್ರಿಗೆ ಎಂಟಾಗತ್ತೆ. ಪ್ರೋರೇಟಾ ಬೇಸಿಸ್ ಆದರೂ ಕೂಡ ನಮ್ಮ ಫಿಗರು ಹತ್ತಿರ ಬರ್ಬೋದು ಅಂತ ನಮ್ಮ ಕಮಿಟಿನಲ್ಲಿ ನಾವು ಮಾತಾಡ್ಕೊಂಡಿವಿ. ಇದಾದ ಮೇಲೆ ಮತ್ತೆ ಎರಡು ದಿವಸ ನಾವು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮೀಟ್ ಮಾಡಲಿಕ್ಕೆ ಎರಡು ದಿವಸ, ಯಾಕಂದರೆ ಇವರು ಸಾಟರ್ಡೆ ಸಂಡೇ ಮೀಟ್ ಮಾಡಲ್ಲ. ನಾವು ಉತ್ತರಾಖಂಡ್ನಲ್ಲಿ ಒಂದು ಮಹಾ ಸಮಾವೇಶ ಹಾಗೂ ಹರಿಯಾಣದಲ್ಲಿ ಒಂದು ಮಹಾ ಸಮಾವೇಶ ಮಾಡಿ ಮತ್ತೆ ಸೋಮವಾರ ನಾವು ಡೆಲ್ಲಿಗೆ ಬಂದ್ವಿ. ನಿರ್ಮಲಾ ಸೀತಾರಾಮನ್ಗೆ ನಮ್ಮದು ಅಪಾಯಿಂಟ್ಮೆಂಟು ಮಂಡೇ ಸಿಕ್ತು. ಸಿಕ್ಕಾಗ ನಿರ್ಮಲಾ ಸೀತಾರಾಮರು ಅವ್ರು ಏನು ಹೇಳಿದರು, ನನಗೆ ಈ ಸರಿ ನಿಮ್ಮ ಜೊತೆಗೆ ಈಗ ಮಾತಾಡೋಕ್ಕಾಗಲ್ಲ, ನನ್ನ ಪರ್ಸ್ನಲ್ ಸೆಕ್ರೆಟ್ರಿ, ನಮ್ಮ ಪಿ ಎದವರಿಗೆ ನಾನು ಹೇಳ್ತಾ ಇದ್ದೀನಿ, ಅವ್ರ ಜೊತೆಗೆ ನಿಮಗೆಲ್ಲ ಪ್ರಸ್ತಾವನೆ ಕೊಡ್ರಿ. ನಾನು ಏಳು ದಿವಸ ಅಬ್ರಾಡು ಇದೇ ಮಧ್ಯಾಹ್ನ ನಾವು ಹೋಗ್ತಾ ಇದ್ದೀನಿ, ನಿಮಗೆ ಮತ್ತೆ ಕರಿತೀನಿ ನಾನು. ಆವಾಗ ಅವ್ರ ಪರ್ಸ್ನಲ್ ಸೆಕ್ರೆಟ್ರಿ ಬಂದರು, ಅವ್ರು ಕೂಡ ಅವ್ರ ಬಗ್ಗೆ ಇದೆಲ್ಲ ಪ್ರಸ್ತಾವನೆಗಳು ಮಾಡಿದ್ವಿ, ಅವರು ಕೂಡ ಸರಿಯಾಗಿ ತಿಳ್ಕೊಂಡ್ರು. ನಮ್ಮ ಪ್ರಯತ್ನ ಐದರಿಂದ ಏಳುವರೆ ತಂದೇ ತೀರ್ತೀವಿ. ಮನ್ಸುಖ್ ಮಾಂಡವ್ಯ ಎಂಥ ಒಳ್ಳೆಯ ಮನುಷ್ಯ, ಏನಂದ ಗೊತ್ತಾ ಸರ್, ನಾವು ಮೂರೇ ಕೊಡಲಿ ಐದೇ ಕೊಡಲಿ, ನಿಮ್ಮ ಹೋರಾಟ ನಿಂದಿರಿಸಬ್ಯಾಡ್ರಿ. ನೋಡ್ರಿ, ಸಂಘರ್ಷ ಕಂಟಿನ್ಯೂ ಮಾಡ್ರಿ. ಯಾಕಂದರೆ ನಾವು ಡಿ ಎ ಕೊಡೋದಿಲ್ಲ, ಬಿಡಬ್ಯಾಡ್ರಿ, ಡಿ ಎ ಕೇಳ್ರಿ. ಇದೇ ಐದು ಅಥವಾ ಏಳು ಕೂಡ ಇನ್ನು ಐದು ವರ್ಷಕ್ಕೆ ಇದ್ರ ಕಿಮ್ಮತ್ತೇ ಇರಲ್ಲ. ಅದಕ್ಕೆ ನಿಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂದರೆ, ನಿಮ್ಮ ನಿಮ್ಮ ಸಂಘಟನೆಗಳು, ನಿಮ್ಮ ನಿಮ್ಮ ಆರ್ಗನೈಸೇಷನ್ಗಳಿಗೆ ರೆಗ್ಯುಲರಾಗಿ ಮೀಟಿಂಗ್ ಹೋಗ್ರಿ, ಮಂತ್ಲಿ ಮೀಟಿಂಗ್ ಅಟೆಂಡ್ ಮಾಡಿರಿ, ನಿಮ್ಮ ನಿಮ್ಮ ಲೀಡರ್ಗಳು ಹೇಳಿದ ಮಾತುಗಳನ್ನು ಕೇಳ್ರಿ. ನಾವು ಕಳಿಸ್ತೀವಿ ವಿಡಿಯೋ, ನಂಜುಂಡಗೌಡ ಅವರು ಕಳಿಸ್ತಾರೆ ವಿಡಿಯೋ, ಬೇರೆ ವಿಡಿಯೋ ನೋಡ್ರಿ, ಟೈಮ್ ಪಾಸ್ ವಿಡಿಯೋ ನಂಬಬೇಡ್ರಿ. ಅವ ಆರ್ ಟಿ ಐ ತೆಗೆದ ಮಗ ಯಾರವನು, ಇಲ್ಲಿ ಎದುರೇ ಹೋಗಿ ಅಕ್ಕಪಕ್ಕ ನಿಂತು ಮಾತಾಡಿ ಬಂದೀವಿ, ಅವ ಆರ್ ಟಿ ಐ ತೊಗೊಂಡು ಏನು ಮಾಡ್ಬೇಕು ಸರ್? ಇನ್ನೊಂದು ಹೇಳ್ತೀನಿ ನಾನು ನಿಮಗೆ ಮುಖ್ಯವಾದ ವಿಷಯ, ನಮ್ಮ ಹೋರಾಟದ ನಿಜವಾದ ಕನಸು ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಯಿತು. ಯಾಕೆ? ಆವಾಗೇ ಸರ್ಕಾರ ನಮ್ಮನ್ನು ಕರೆದು ಒನ್ ಟು ಒನ್ ಡಿಸ್ಕಸ್ ಮಾಡಿದರು. ಆವಾಗೇ ನಮ್ಮ ಫೈಲ್ ಓಪನ್ ಆದವು. ಆವಾಗಿಂದ ನಮ್ಮನ್ನೆಲ್ಲ ರೆಗ್ಯುಲರ್ ಕರೀತಾ ಇದ್ದಾರೆ. ರಾಷ್ಟ್ರದಲ್ಲಿ ಯಾವ ಸಂಘಟನೆಗೂ ಸರ್ಕಾರ ಮಾತಾಡಲಿಕ್ಕೆ ಕರೆದಿಲ್ಲ, ಎಲ್ಲ ಬೋಗಸ್. ಪಾಪ ನಮ್ಮ ಬಡ ಪಿಂಚಣಿದಾರ ಹತ್ರ ದುಡ್ಡು ತಗೊಂಡು ಅವ್ರಿಗೆ ಆಸೆ ಮಾಡಿ ಮೀಟಿಂಗು ಮಾಡಲ್ಲ. ಅಂಥವ್ರಿಂದ ಹೋಗಬ್ಯಾಡ್ರಿ, ರೊಕ್ಕ ಕೊಟ್ಟು ಹಾಳು ಮಾಡಬೇಡ್ರಿ. ಹೈಯರ್ ಪೆನ್ಷನ್ ನಾವು ಅಡಿಷ್ನಲ್ ಚೀಫ್ ಕಮಿಷನರ್ ನಮ್ಮ ಡೆಲ್ಲಿನಲ್ಲಿ ಮೀಟ್ ಮಾಡಿದಾಗ, ಸರ್ ಈ ಫೈಲ್ ಓಪನ್ ಮಾಡಿಸಿದ ಯಾರು, ಯಾವ್ಯಾವ ರಿಜೆಕ್ಟೆಡ್ ಫೈಲ್ಗಳಿದೆ ಓಪನ್ ಮಾಡಿಸಿದವರು ನಾವೇ, ಬೇರೆ ಯಾರು ಮಾಡಿಲ್ಲ. ನಾವೇನು ಹೇಳಿದ್ವಿ, ಅರ್ಜೆಂಟಾಗಿ ಎಲ್ಲ ಫೈಲ್ಗಳು ಅಪ್ಲಿಕೇಶನ್ ವಾಪಸ್ ಕಳಿಸ್ಬಿಟ್ರಿ, ಅದಾಗಲ್ಲ ನಮಗೆ. ಆವಾಗ ಅವರು ನಮ್ಮ ಇಂದುಚೂಡನವರು ಎಲ್ಲ ಆಫೀಸ್ಗಳಿಗೆ ಕೊಟ್ಟು ಕಳಿಸಿ ಮತ್ತೆ ವೆರಿಫೈ ಮಾಡಿ ಸರಿಯಾಗಿ ನೋಡಿ ಅವ್ರ ಅಪ್ಲಿಕೇಶನ್ಗಳನ್ನು ವೆರಿಫೈ ಮಾಡಿರಿ. ಇದಕ್ಕೆ ನನ್ನ ಕಳಕಳಿಯ ವಿನಂತಿ, ಸರಿಯಾಗಿ ಕೇಳ್ರಿ. ಯಾರ್ಯಾರು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ಯಾವೋ, ಯಾರ್ಯಾರು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ಯಾವೋ, ನಿಮ್ಮ ನಿಮ್ಮ ತುಮಕೂರಾಯಿತು, ಚಿಕ್ಕಬಳ್ಳಾಪುರ ಆಯಿತು, ಬೆಂಗಳೂರಾಯಿತು, ಒಂದು ಲಿಸ್ಟ್ ಮಾಡಿರಿ, ಅವ್ರ ಹೆಸರುಗಳನ್ನು ತಗೋರಿ, ಬರೆದು ನಮಗೆ ಕೊಡ್ರಿ. ನಾವೇ ಖುದ್ದು ಎನ್ ಎ ಸಿ ಹೋಗಿ ಅವ್ರ ಕೆಲಸ ನಾವು ಮಾಡ್ಕೊಂಬರ್ತೀವಿ. ಈಗ ಇನ್ನೊಂದು ಟ್ರಸ್ಟ್ ಬಗ್ಗೆ ಇನ್ನೊಂದು ಪ್ರಾಬ್ಲಮ್ ಆಗಿದೆ, ನನಗೆ ಗೊತ್ತಿದೆ. ಅದ್ರ ಬಗ್ಗೆ ಕೂಡ ನಮ್ಮ ಸಮಾಲೋಚನೆ ನಡೆದಿದೆ. ಆ ಪ್ರಾಬ್ಲಮನ್ನು ಕೂಡ ನಾವು ಮಾಡ್ತೀವಿ. ಒಂದೇ ತಿಳ್ಕೊರಿ, ಯಾವ್ಯಾವ ಸಂಘಟನೆಗಳು ತಮ್ಮ ಅಮೌಂಟನ್ನು ಸರಿಯಾಗಿ ಇ ಪಿ ಎಫ್ ಒ ಆಫೀಸ್ಗೆ ತುಂಬಿದಾರೋ ಅವ್ರಿಗೆಲ್ಲರಿಗೂ ಹೈಯರ್ ಪೆನ್ಷನ್ನು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಇಷ್ಟು ಹೇಳಿ ಏನೂ ಯೋಚನೆ ಮಾಡಬೇಡ್ರಿ. ನಾವಿದ್ದೀವಿ, ನಮ್ಮ ಜೀವ ನಿಮಗೆ ಒತ್ತಿ ಇಟ್ಟಿವಿ. ನೀವು ನಮ್ಮ ಮಾತು ಕೇಳ್ರಿ, ನಾವು ನಿಮಗೆ ಪೆನ್ಷನ್ನು ಆದಷ್ಟು ಬೇಗನೆ ಬೇಗನೆ ತಂದೆ ಕೊಡ್ತೀವಿ. ಧನ್ಯವಾದಗಳು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ.